ದಿವಸ ನಾವೆಲ್ಲ ಸೇರಿ ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಸಂಬಂಧಪಟ್ಟಿದ್ದ ಇಲಾಖೆಯ ಅಧಿಕಾರಿಗಳೇ ತಮ್ಮ ಸಮಸ್ಯೆಯ ಮನವಿ ಬೇಡಿಕೆ ಹೇಳಿ.
ಈ ಮೀಡಿಯಾದವ್ರಿಗೆ ನಿಮ್ಗೆ ಫಸ್ಟ್ ಆಫ್ ಆಲ್ ಮೊದಲು ನಮ್ಮ ಅಲೆಮಾರಿ ಸಮುದಾಯವನ್ನ ಬೆಳಕಿಗೆ ತಂದಂತ ಪ್ರತಿಯೊಂದು ಮೀಡಿಯಾದವರಿಗೂ ವಂದನೆ ಹೇಳ್ತಾ, ನಿಮ್ಗೂ ವಂದನೆ ಹೇಳ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಹಿಂದೆ ಹಿಂದೆ ನಮ್ಮನ್ನ ಬ್ರಿಟಿಷರು ಆಳ್ತಿದ್ರು ಅಂತ ನಮ್ ಹಿರಿಯರು ಹೇಳ್ತಿದ್ರು ಸ್ವಾಮಿ. ಕಥೆಯಲ್ಲೆಲ್ಲ ಕೇಳ್ತಿದ್ವಿ, ಪಿಕ್ಚರ್ ಅಲ್ಲೆಲ್ಲ ನೋಡ್ತಿದ್ವಿ, ಯಾವ ತರ ನಮ್ಮನ್ನ ಹೀನಾಯವಾಗಿ ಬಳಸ್ಕೊಂತಿದ್ರು ಬ್ರಿಟಿಷರು. ಅದು ಮತ್ತೆ ಮರುಕಳಿಸಿದ್ರು ಸಿದ್ದರಾಮಯ್ಯನವರು ಅನ್ನೋ ಮಟ್ಟಕ್ಕೆ ಇವತ್ತು ಎಲ್ಲಾ ಅಲೆಮಾರಿಗಳನ್ನ ಬೀದಿಗೆ ತಂದು ಬಿಟ್ರು. ಸಾಮಾಜಿಕ ಅಲೆಮಾರಿಗಳ ಪರವಾಗಿ ಇದ್ದಾರೆ, ಅಲೆಮಾರಿ ಜನಾಂಗದ ಪರವಾಗಿ ಸಿದ್ದರಾಮಯ್ಯನವರು ಯಾವತ್ತೂ ಅನ್ಯಾಯ ಮಾಡೋದಿಲ್ಲ, ನ್ಯಾಯಬದ್ಧರಾಗಿರ್ತಾರೆ ಅಂತ ಎಲ್ಲಾ ಅಲೆಮಾರಿ ಸಮುದಾಯದ ಜನರ ಆತ್ಮದಲ್ಲಿ ಒಂದು ಅವ್ರನ್ನ ಒಂದು ತಂದೆ ಸ್ವರೂಪ ಅಂತ ತಿಳ್ಕೊಂಡು ನಮ್ಗೆ ನ್ಯಾಯ ಕೊಡ್ತಾರ ಅಂತ ತುಂಬಾನೇ ತಬ್ಬಲಿ ಸಮುದಾಯಗಳು ಅವ್ರ ಮೇಲೆ ಭರವಸೆ ಇಟ್ಕೊಂಡಿದ್ರು. ಮೊನ್ನೆ 19ನೇ ತಾರೀಕು ಸದನದಲ್ಲಿ ಏನು ಈ ಒಂದು ಅಲೆಮಾರಿಗಳಿಗೆ ಸಿ ಗ್ರೇಡ್ ಅಲ್ಲಿ ನಮ್ಗೆ ಮೀಸಲಾತಿ ಕೊಟ್ಟಿದ್ದು ತುಂಬಾನೇ ದುಃಖಕರ. ಅವತ್ತು ನಮ್ದು ಎಲ್ಲಾ ಅಲೆಮಾರಿಗಳ ಮರಣ ಶಾಸನ ಬರದ್ರು ಅಂತ ಹೇಳಿ ಈ ನಮ್ಮ ಅಲೆಮಾರಿ ಸಮುದಾಯದ ಪ್ರತಿಯೊಬ್ಬ ನಾಯಕರುಗಳು ಕಣ್ಣಲ್ಲಿ ನೀರು ಬಂತು. ಪ್ರತಿಯೊಬ್ಬ ನಾಯಕರ ಮನೆಯಲ್ಲೂ ಕೂಡ ಹೆಂಡ್ರು ಮಕ್ಕಳು ಎಲ್ಲರೂ ಒಂದೊಂದು ಕ್ಷಣ ಮೌನ ವಿಸ್ಮಿತರಾಗಿದ್ರು. ಈಗಲೂ ಕೂಡ ಯಾರೋ ನಾವು ಏನು ಎದೆಗುಂದದೆ ಸಿದ್ದರಾಮಯ್ಯರ ಮೇಲೆ ಭರವಸೆ ಇಟ್ಟು ಈಗಲೂ ಅವರಿಗೆ ನಮಗ್ ನ್ಯಾಯ ಕೊಡಿಸೋದೇ ಆದ್ರೆ, ನ್ಯಾಯವನ್ನ ಒದಗಿಸೋದೇ ಆದ್ರೆ ಅವ್ರ ಕೈಯಲ್ಲಿ ಇದೆ. ಅವರು ಇನ್ನೂ ಇದಕ್ಕೆ ಬದ್ಧರಾಗಿ ನಿಲ್ತಾರೆ, ನಮ್ ಪರವಾಗಿ ನಿಲ್ತಾರೆ ಅನ್ನೋ ಒಂದು ಭರವಸೆಯಿಂದ ಈ ಒಂದು ಹೋರಾಟಕ್ಕೆ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 8ರಿಂದ 10 ಸಾವಿರ ಜನ ಸೇರಿ ಎಲ್ಲ ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ತಾಯಂದಿರು ವೇಷಭೂಷಣದೊಂದಿಗೆ ನನ್ನ ಅಲೆಮಾರಿ ಸಣ್ಣ ಸಣ್ಣ ಸಮುದಾಯದ ಜನರು ಬಂದು ಇವತ್ತು ಸಿದ್ದರಾಮಯ್ಯನವರಿಗೆ ಗೋಗರೆದು ಬೇಡಿಕೆಯನ್ನ ಇಟ್ಟಿದ್ದಾರೆ. ತುಂಬಾ ನೋವಾಗುತ್ತೆ ಸ್ವಾಮಿ. ಯಾವ ಒಂದು ಅಧಿಕಾರಿಗಳು ಇಲ್ಲಿ ಬಂದು ನಮ್ಮ ಮನವಿಯನ್ನ ತಗೊಳ್ಳಿಲ್ಲ. ಸ್ಟೇಜ್ ಮೇಲೆ ಮಳೆ ಬಂದ್ರು ಕೂಡ ಮಳೆಲಿ ನೆನಿತಾ ನಿಂತು ಜನ ಬರ್ತಾರೆ, ನಮ್ ಪರವಾಗಿ ಮಾತಾಡ್ತಾರೆ, ಅಧಿಕಾರಿಗಳು ನಮ್ಗೆ ಒಂದು ಭರವಸೆ ಕೊಡ್ತಾರೆ, ನಮ್ಮ ಬಾಳಲ್ಲೂ ಬೆಳಕು ಬರುತ್ತೆ ಅನ್ನೋ ಒಂದು ಆಕಾಂಕ್ಷೆ ಇಟ್ಕೊಂಡು ನಿಂತಿದ್ರು. ಈ ತನಕಲೂ ಯಾರು ಬಂದಿಲ್ಲ. ನೋಡೋಣ, ನಾಳೆ ಒಂದಿನ ಸಮಯ ಇದೆ ಅಂತ ಹೇಳಿದ್ದಾರೆ. ದಯವಿಟ್ಟು DK Shivakumar ಆಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ನಿಮಗೆ ಕೈ ಮುಗಿದು ಬೇಡ್ಕೊಳ್ಳೋದು ಒಂದೇನೆ, ನಮ್ಮನ್ನು ನಮ್ಮ ಅಲೆಮಾರಿ ಸಮುದಾಯದವರನ್ನು ಎಲ್ಲಾ ಕ್ಷೇತ್ರದಲ್ಲಿ ಬೆಳಕಿಗೆ ಬರುವಂಗೆ ಅವರು ಬೆಳಿಲಿ ಅನ್ನೋ ಒಂದು ಅಭಿಮಾನ ನಿಮ್ಮಲ್ಲಿ ಇದ್ರೆ ದಯವಿಟ್ಟು ನಮ್ಗೆ ಒಳ್ಳೆ ನ್ಯಾಯನ ಕೊಡ್ತೀರಿ ಅಂತ ಭರವಸೆಯನ್ನು ಇಟ್ಕೊಂಡಿದೀವಿ ಸ್ವಾಮಿ.
ಸಭೆಯಲ್ಲಿ ಅಲೆಮಾರಿಗಳಿಗೆ 1% ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ.
ಕ್ಯಾಬಿನೆಟ್ ಸಭೆಯಲ್ಲಿ ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಅಲ್ಲಿ ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್! ಎಲ್ಲ ನಮ್ಮ ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್, ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್! ಮೀಸಲಾತಿ ದೊರಕಲೇಬೇಕು, ದೊರಕಲೇಬೇಕು. 1% ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ನಾಳೆ ಕ್ಯಾಬಿನೆಟ್ ಅಲ್ಲಿ 1% ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?